ಏನಾಗಿದೆ ಅಂದರೆ, ನಾವು ರೈತರಾಗಿದ್ದೀವಿ. ಈ ನೆಲಮಂಗಲ ತಾಲೂಕಲ್ಲಿ ವಿಧಾನಸೌಧಕ್ಕೆ ನಮಗೆ ಬರೋ ಭಾಗ ಅದು. ಈಗ ರೈತರು ಪಾಪ ಭಾಳ ದಿಕ್ಕೆಟ್ಟೋಗ್ತಾರೆ. ಏಕೆಂದ್ರೆ ಅಲ್ಲಿ ಒಂದು ಸುಮಾರು ಅಡಿಕೆ ಗಿಡ ತೋಟ ಹಾಕಿ ಕೆಲವರು ಬಡವರೆಲ್ಲ ತುಂಬ ಬಡವರು ತೊರೆ ಮಗ್ಲಲ್ಲಿರೋದ್ರಿಂದ ನೀರು ಸೋಕಣೆ ಚೆನ್ನಾಗೈತೆ ಅಂತೇಳಿ ಪಾಪ ರೈತರು ಚೆನ್ನಾಗಿ ಬಾಳೆ ತೆಂಗು ಅದು ಇದು ಹಾಕೊಂಡು ಚೆನ್ನಾಗಿ ಅವರು ಏನೋ ಬೆಳೆ ಬೆಳ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿ ಈಗ ಏನಾಗಿದೆ ಅಂದ್ರೆ, ಇವರು ಏರ್ಪೋರ್ಟ್ ಮಾಡೋದ್ರಿಂದ ಪಾಪ ಸುಮಾರು ಜನ ಬಡವರೇ ಇರೋದು ಆ ಲೈನಲ್ಲಿ. ನಾನು ನೋಡ್ದಂಗೆ ಯಾರು ಅಂತ ಅತಿ ಸಾಹುಕಾರ ಯಾರು ಇಲ್ಲ, ಎಲ್ಲ ರೈತರು ತುಂಬಾ ಬಡವರುಗಳಿರೋದು. ಹಂಗಾಗಿ ಆ ಏರ್ಪೋರ್ಟ್ ಅಲ್ಲಿ ಬೇಡ ಅನ್ಸುತ್ತೆ ನಮ್ಗೆಲ್ಲರಿಗೂ. ಈಗ ಈ ಸರ್ಕಾರ, ಈಗ ಕೇಂದ್ರ ಸರ್ಕಾರ ಈಗ ಆರ್ಡರ್ ಮಾಡ್ಬಿಟ್ಟಿದೆ ಅಂತ ಎಲ್ಲ ಏನ್ ಮಾಡ್ತಾರೆ, ಈಗ ನಾವೆಲ್ಲ ಗಲಾಟೆ ಮಾಡಿ ನಿಲ್ಸೋದಕ್ಕೆ ಏನಾಗಿದೆ, ಮೇಲೆ ನೈಟ್ ಹೊತ್ತು ಸಾಯಂಕಾಲದ ಹೊತ್ತು ಡ್ರೋನ್ ಕ್ಯಾಮ್ರಾ ಬಿಟ್ಟು ಏನೋ ಮಾಡ್ತಾ ಇದ್ದಾರೆ. ಬಟ್ ರೈತರುಗಳಿಗೆ ಅನನುಕೂಲ ಆಗುತ್ತೆ. ಹಂಗಾಗಿ ರೈತರ ಪರವಾಗಿ ನಾವು ನಿಲ್ತಾ ಇದೀವಿ. ಈಗ ನಾವು ಹೋರಾಟ ಮಾಡ್ಬೇಕು ಅಂತ ಹೊರಟಿದೀವಿ. ನಾವು ಈಗ ಜನಸಂಪರ್ಕ ಎಲ್ಲ ಮಾಡಿದ್ದೀನಿ ಆಲ್ರೆಡಿ. ಸೊಲೂರು ಹೋಬಳಿ ಭಾಗದಲ್ಲಿ ಬೇಡ ಅನ್ನೋದು ರೈತರುಗಳು ಇದು ಅದೇ ಇದೆ, ನಮ್ದು ಅದೇ ಒಂದು ಇದಿದೆ, ರೈತರುಗಳಿಗೆ ತೊಂದರೆ ಆಗೋದು ಬೇಡ. ತುಂಬಾ ದಿನ ಹಂಗೆ ಪಾಪ ರೈತರು ಅದ್ರೊಳಗೆ ಜೀವನ ಮಾಡ್ಕೊಂಡು ಹೋದ್ರೆ ತೊಂದರೆ ಆಗೋದ್ ಬೇಡ ಅಂತೇಳಿ ಏರ್ಪೋರ್ಟ್ ಇಲ್ಲಿ ಬೇಡ ಅಂತ ನೆಲಮಂಗಲ ಶಾಸಕರು ಹೇಳಿದ್ದಾರೆ. ಇಲ್ಲ, ರೈತರ ಪರವಾಗಿ ನಾನು ನಿಲ್ತೀನಿ, ಏನಾದ್ರೂ ಪ್ರಾಬ್ಲಮ್ ಈ ತರ ಏನೋ ಆಗಿ ಅವ್ರು ಇಲ್ಲೇ ಪಟ್ಟಿಡ್ದು ಇದ್ ಮಾಡಿದ್ರೆ ನಾನು ಶಾಸಕ ಸಂಘಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ ಶಾಸಕ ಇದಕ್ಕೇನೆ ಅಂತ ಹೇಳಿ ನಾನು ನಿಂತ್ಕೊಂಡು ನಿಮ್ ಹೋರಾಟ ಮಾಡ್ತೀನಿ ನಿಮ್ ಜೊತೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನನಗೂ ಹೆಮ್ಮೆ ಅನ್ಸುತ್ತೆ. ಹಂಗಾಗಿ ನಾನು ಈಗ ಅವ್ರ ಪರವಾಗಿ ನಾನು ಒಬ್ಬ ಈ ಕ್ಷೇತ್ರಕ್ಕೆ ನಾನು 2 ಬಾರಿ 3 ಬಾರಿ MLAಗೆ ಕಂಟೆಸ್ಟ್ ಮಾಡಿದಂತ ವ್ಯಕ್ತಿ. ಸಾಲಿಗೆ ನಾನೇನ್ ಮಾಡ್ತಾ ಇದ್ದೀನಿ ಈಗ ಅಂದ್ರೆ, ನಾನು ನನ್ನ ಜನ ಅಭಿಪ್ರಾಯ ಎಲ್ಲ ಕೇಳಿದ್ದೀನಿ ನಿನ್ನೆ ಮೊನ್ನೆ ಎಲ್ಲ ಹೋಗಿ. ಅದಕ್ಕೆ ನಾವು ಹೋರಾಟ ಮಾಡೋಣ ಸರ್, ನೀವು ನಿಮ್ ಜೊತೆ ಇರ್ತೀನಿ ಅಂತ ನಾನು ಹೇಳಿದ್ದೀನಿ. ಅವ್ರ ಜೊತೆ ನಾನು ಹೋರಾಟಕ್ಕೆ ನಿಂತ್ಕೊಂತೀನಿ. ಈಗ ಕೂಡ್ಲೇನೆ ಅದನ್ನ ನಿಲ್ಲಿಸಬೇಕು. ಬೇರೆ ಕಡೆ ಎಲ್ಲ ಮಾಡ್ಕೊಳ್ಳಿ ಪಾಪ, ಈಗ ಬಹಳ ರೈತರು ಬಡವರು ಇರೋದ್ರಿಂದ ಇಲ್ಲಿ ಬೇಡ ಅಂತ ನಮ್ಮ ಅನಿಸಿಕೆ. ಇಲ್ಲೇ ಏನಾದ್ರೂ ಇದ್ ಮಾಡಿದ್ರೆ ಖಂಡಿತ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇಡೀ ನಮ್ಮ ಸೊಲೂರು ಹೋಬಳಿ ಜನ ಏನು ವ್ಯಾಪ್ತಿಗೆ ಬರ ಅಂತ ಅವ್ರು ಏನ್ ಸರ್ವೆ ಮಾಡ್ತಾ ಇದ್ದಾರೆ, ಈಗ ಆ ಏರ್ಪೋರ್ಟ್ ಏನ್ ಸರ್ವೆ ಮಾಡಿದ್ದಾರೆ, ಆ ಜಾಗದ ಭಾಗದ ಜನ ಎಲ್ಲ ನನಗೆ ಬೆಂಬಲ ಕೊಡ್ತೀವಿ ಅಣ್ಣ, ನೀವು ನಮ್ ಜೊತೆಗಿರ್ಬೇಕು ಅಂತ ಹೇಳಿದ್ದಾರೆ. ಖಂಡಿತ ನಾನು ಅವ್ರ ಜೊತೆ ಹೋಗಿ ನಾನು ಹೋರಾಟ ಅಂತೂ ಖಂಡಿತ ಮಾಡ್ತೀನಿ.